ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೇಗಿದ್ರಪ್ಪ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ರೀ. ಬಟ್ ನಮ್ಮ ಪಿಲ್ಲುಗೆ ನೋಡ್ರಿ, ಒಂಥರ ವೀಕ್ ಆಗಿಬಿಟ್ಟನ. ಜೊತೆಗೆ ಸ್ವಲ್ಪ ಕಾಲು ನೋವು ಕೂಡ ಇನ್ನೂ ಕಡಿಮೆ ಆಗಿಲ್ಲ ರೀ ಅವನಿಗೆ. ಇವತ್ತು ಸಾಲಿಗೆ ಕಳಿಸಿದ್ದೆ ನೋಡ್ರಿ ಫ್ರೆಂಡ್ಸ. ಬಟ್ ಅವನಿಗೆ ಶಾಲೆ ಕುಂದ್ರಕ್ಕೂ ಬಂದಿರಲಿಲ್ಲ. ಹಾಗಾಗಿ ಟೀಚರ್ ಇನ್ನೊಂದು 2 ದಿನ ಕಳಿಸೋನು ಬ್ಯಾಡ್ರಿ, ಅವನಿಗೆ ಕಮ್ಮಗನ ಕಳಿಸ್ರಿ, ಪಾಪ ಅವನಿಗೆ ತ್ರಾಸ ಆಕತ್ತದಂದರು. ಸೊ ಅದಕ್ಕೆ ನಾನು ಕೂಡ ಅವನಿಗೆ ಕಳಿಸಿದ್ದಿರಲಿಲ್ಲ ರೀ. ಸೊ ಇವಾಗ ಸಾಲಿಲಿಂತ ಮನೆಗೆ ಕರ್ಕೊಂಡು ಬರಕತ್ತೀನಿ ರೀ. ಬರ್ರಿ, ಈ ವಿಡಿಯೋದೊಳಗೆ ಏನಿರುತ್ತೆ ಶೇರ್ ಮಾಡ್ತೀನಿ.
ಹಂಗೆ ಬರಬಾರ್ದಪ್ಪು. ಹಿಂಗೆ ಮಾಡಿ, ಹಿಂಗೆ ಕಾಲು ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು, ಹಿಂಗೆ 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 ಮಾಡು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಮ್ಯಾಗ ತಗೋ, ಹಿಂಗೆ ಕುಂಟ್ಲಿ ಪಡ್ದಾಗ ಸ್ಟೇಟ್ ತಗೋ ಅಪ್ಪು. ಮಣಸದನ ಬ್ಯಾನ್ ಇನ್ನು ಬ್ಯಾನ್ ಭಾಳ ಆಗುತ್ತನ? ಹಾಂ.
ಅಮ್ಮ, दिदीला व्हाईट कलरचं असलं आहे, मला का असं आहे का?
ಹ್ಞೂ, UKG ಐತ್ಲ, ಅದಕ್ಕಂತೇಳಿ.
असलं.
ಹ್ಞೂ.
दीदीला तर व्हाईट कलरचं काढायचं आणि लावायचं. मला तर असलं आहे, कशाला आहे का? असलं. दीदीला नाही आहे की
तू UKG आहे ना, म्हणूनच. ನಡಿ.
म्हणून आहे का?
ಬಾ.
मला हा?
ಬಾ, ಸಾವ್ಕಾಸ್ ತಗೊಂಡ್ ಬಾ.
म्हणूनच असलं आहे का?
ಹ್ಞೂ, ನಡಿ. ಒತ್ಕೋತೀನಂದ್ರು ಬ್ಯಾಡತ್ತನ್ರಿ ಮಗ. ಸಣ್ಣಗ ನಡ್ಕೋತ ಬರ್ತೀನಿ ಮಮ್ಮಿ, ನಾವು ಅಲ್ಲೇ ನಾವು ಅಜ್ಜಿದ್ದೀನಿ ಅಂತೈತಿ ಕೂಸ ಬಂಗಾರ ಗುಂಡ.
मम्मी, मी
ಇಲ್ಲಿ ಬರ್ತಿ. ಹ್ಞೂ, ನೋಡಮ್ಮ, ಓಡು. ಮೊದಲು ಹೆಂಗೆ ಓಡ್ತಿದ್ದಿ? ಬ್ಯಾಡಪ್ಪ ಅಂದ್ರೆ ಓಡ್ತಿದ್ದೆಲ್ಲ, ಹಂಗೆ ಓಡ್ ನೋಡಮ್ಮ. ಆಯಪ್ಪ, ಓಡು ಓಡ್ ರಜ. ಮೊದಲು ಅಗಡ್ಡಿ ಹೊಡ್ತಿದ್ದಿಲ್ಲ, ಹಂಗೆ ಹೊಡಿ ನೋಡ, ಹೊಡಿ ನೋಡ. ಪಟ ಪಟ ನಡಿಬೇಕು ಪಪ್ಪ. ನೀ ಹೆಂಗೆ ನಡಿತಿದ್ ಮೊದಲು ಹಂಗೆ ನಡಿ ನೋಡ. ಹಂಗೆ ನಡಿ, ಎಲ್ಲಿ ಬ್ಯಾನಾಗುತ್ತೆ ನಾನು ನೋಡ್ತೀನಂತ. ಪಟ್ ಪಟ್ ನಡಿ ನೋಡ, ಫಾಸ್ಟ್ ಫಾಸ್ಟ್. ವಾ, ಗುಡ್ ಬಾ, ವಾ ವಾ, ಸೂಪರ್ ಸೂಪರ್. ನಡಿ. ಈಗ ಬ್ಯಾನ್ ಆಗತ್ತದನ? ಇಲ್ಲಲ್ಲ ಆಪು? ಹಾಂ, ಈ ಕಡೆ ಬಾ, ಅಲ್ಲಿ ವಾರ ಐತಿ, ಈ ಕಡೆ ಬಾ.
ಇವಾಗ ನೋಡ್ರಿ ಫ್ರೆಂಡ್ಸ, ಮನೆಗೆ ಬಂದಾದ್ಮ್ಯಾಗ ಸ್ವಲ್ಪ ಅವನಿಗೆ ಡ್ರೆಸ್ ಚೇಂಜ್ ಅದೆಲ್ಲ ಕೂಡ ಮಾಡಿ, ಕೈಕಾಲು ಮುಖ ತೊಳಸಿ, ಇವಾಗ ಏನೈತೆ ನೋಡ್ರಿ, ಅಡುಗೆ ಮಾಡಿಟ್ಟಿದ್ದೆ ಫ್ರೆಂಡ್ಸ. ಹಾಗಾಗಿ ಅವನಿಗೀಗ ಊಟ ಮಾಡ್ಸಕತ್ತೀನಿ.
ಸೊ ಮಕ್ಕಳು ಆರಾಮ್ಸೆ ಇದ್ರಪ್ಪ ಅಂದ್ರೆ ನಮಗೂ ಖುಷಿ ಆಗುತ್ತೆ ನೋಡಿರಿ. ಒಂಥರ ಇವತ್ತು ಬೇಜಾರದಂಗೆ ಆಗ್ಬಿಟ್ಟೈತೆ ನನಗೂ ಕೂಡ. ಅವ ಎಷ್ಟು ಆ್ಯಕ್ಟಿವ್ ಆಗಿರ್ತಿದ್ದ, ಎಷ್ಟು ಓಡಾಡ್ತಿದ್ದ, ಎಷ್ಟು ಮಾಡ್ತಿದ್ದ. ಬಟ್ ಇವಾಗ ಏನೈತಿ, ಈ ಥರ ಸುಮ್ಮನೆ ಕುಂದಿರ್ತಾನೆ, ಏನು ಆ್ಯಕ್ಟಿವಿಟಿ ಮಾಡಲ್ಲಾಗ್ಯಾನ, ಏನಿಲ್ಲ. ಮೊದ್ಲಾದ್ರೆ ಏನಂತಂದ್ರೆ ಹಿಂಗೆ ಜಂಪಿಂಗ್ ಮಾಡಕ್ಕೆ ಹೋಗೋದು, ಕುಣ್ದಾಡೋದು, ಕಾಟಲ್ಲಿಂದ ತಳಗೆ ಜಿಗಿಯೋದು, ಅವು ಈ ಥರ ಎಲ್ಲ ಮಾಡ್ತಿದ್ದ ನೋಡಿರಿ. ಬಟ್ ಇವಾಗ ಏನೈತಿ, ಸುಮ್ಮನೆ ಒಂದು ತಟ್ಟು ಕುಂತು ಬಿಡ್ತಾನೆ. ಒಂಥರ ಹೊಟ್ಟೆ ಖಾರ ಕಲಸ್ದಂಗೆ ಅಂತ ಅನ್ಸಕತ್ತು ಬಿಟ್ಟಿತ್ತು. ಊಟ ಮಾಡಿಸಿದ್ರೆ ಆಯಿತು ಅಂತೇಳಿ ಇವಾಗ ಊಟಕ್ಕೆ ಹಚ್ಕೊಂಡು ಬಂದು ಅವನಿಗೆ ಊಟ ಮಾಡಿಸ್ತೀನಿ ರೀ. ಲಗೂಟ ಎದ್ದಿರ್ತಾನೆ, ಒಂದು ಸ್ವಲ್ಪ ಹಾಲು ಕುಡಿತಾನೆ, ಇಲ್ಲ ಅಂದ್ರೆ ಒಮ್ಮೊಮ್ಮೆ ಒಲ್ಲೆ ಅಂದ್ಬಿಡ್ತಾನೆ. ಸೊ ಹೊಟ್ಟೆ ತುಂಬ ಬಂದ್ಬಿಟ್ಟನೆ ಊಟ ಮಾಡಿಸ್ಬಿಡ್ತೀನಿ ನಾನು. ಅಡುಗೆ ಎಲ್ಲ ಮಾಡಿಬಿಡ್ತೀನಿ ಲಗೂಟನೆ. ಸೊ ನಾನು ಕೂಡ ಇವಾಗ ಮಗನಿಗೆಲ್ಲ ಊಟ ಮಾಡಿಸ್ತೀನಿ ರೀ. ಹಾಗೆ ಟ್ರೈಪಾಡಿಗೆ ಹಾಕಿ ವಿಡಿಯೋ ಮಾಡಾಕತ್ತಿದ್ದೆ ನೋಡಿರಿ. ನನಗೂ ಮತ್ತು ಇವಾಗ ಸ್ನೇಹ ಇದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡು ಅಂದ್ರೆ ಆಕಿಂದೆಲ್ಲ ಸ್ಟಡಿ ಎಲ್ಲ ಮುಗ್ದಿತ್ತಂದ್ರೆ ಹೇಳ್ತೀನಿ, ಇಲ್ಲಿಕಂದ್ರೆ ಈಗ ನಾನೇ ಎಕ್ಕರ್ಲಾಡ್ತೀನಿ ನೋಡಿರಿ ಎಲ್ಲದಕ್ಕೂ. ಈಗೆಲ್ಲ ಮೊದಲಿನ ಥರ ಆಕಿನೂ ಮಾಡೋಕೆ ಇಂಟ್ರೆಸ್ಟ್ ಪಡಲ್ಲಾಗ್ಯಾಳ. ಬಟ್ ಒಬ್ಬೇಕಿನೇ ಬಡ್ದಾಡ್ತೀನಿ, ನಾ ಮಾಡೋದು ಅವ್ರ ಸಂಬಂಧ ನೋಡಿರಿ. ಆದ್ರೂ ಕೆಲವು ಸಲ ಎಲ್ಲನೂ ನೋಡಿಕೊಂಡು ನಂದು ಕೆಲಸ ಮಾಡ್ಕೋತಿರ್ತೀನಿ. ಬಟ್ ಇದು ನಾ ಮಾಡಿದ್ರು ಮನೆಗೋಸ್ಕರ, ಮಕ್ಳಿಗೋಸ್ಕರನೇ ರೀ. ಆದ್ರೂ ಏನೋ ವೀಡಿಯೋ ಮಾಡ್ತಿರ್ತೀವಲ್ಲ, ಸೊ ಅದೊಂಥರ ಏನೋ ನಮಗೋಸ್ಕರ ಮಾಡ್ತೀವೇನೋ ಅನ್ನಂಗೆ ಆಗ್ಬಿಡುತ್ತೆ.
ಇರ್ತೀವಲ್ಲ, ಸೊ ಅದೊಂಥರ ಏನೋ ನಮಗೋಸ್ಕರ ಮಾಡ್ತೀವೇನೋ ಅನ್ನಂಗೆ ಆಗ್ಬಿಡುತ್ತಾ.
ಬಟ್ ಊಟ ಮಾಡಿದಾದ್ಮ್ಯಾಗ ಅವನಿಗಂತೂ ಈ ಥರ ಕಾಳು ಬೂಂದಿ, ಮೋತಿಚೂರ್ ಲಾಡು ಭಾಳ ಫೇವ್ರೇಟ್ ರೀ. ಇಷ್ಟಪಟ್ಟು ತಿಂತಾನೆ. ಊಟ ಮಾಡೋಕ್ಕಿಂತ ಮುಂಚೆಗೆ ಮಮ್ಮಿ ನನಗೆ ಅದೇ ಕೊಡು ಅನ್ನಕತ್ತಿದ್ದ. ಬೇಡಪ್ಪ, ಮೊದಲು ಹೊಟ್ಟೆ ತುಂಬ ಊಟ ಮಾಡು. ಸೊ ಊಟ ಮಾಡಿದಾದ್ಮ್ಯಾಗ ಅದನ್ನು ತಿನ್ನಾಕತ್ತಿ ಅಂತ ಹೇಳಿದ್ದೆ ನಾನು. ಊಟ ಆಗಿ ಅವನಿಗೆ ನೀರು ಕುಡಿಸಿದ ಪುರ್ಸೊತ್ತಿಗಿಲ್ಲಾರ್ದೆ ಕೇಳಾಕತ್ತಿದ್ದ, ಮಮ್ಮಿ ಎಲ್ಲೈತದೆ ನನಗೆ ಬೂಂದಿ ಕೊಡು ಅಂತೇಳಿ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ವಾಟಿ ಒಳಗೆ ಬೂಂದಿ ಕಾಳು ಹಾಕ್ಕೊಟ್ಟೆ ರೀ.
ಭಾಳ ಅಳ್ಗಾಡ್ಬೇಡ, ಅದು ಮೊದ್ಲ ಸ್ವಲ್ಪ ಸೀಳೆ ತಪ್ಪು ಮುರಿತೈತಿ ಮತ್ತೆ. ಹಾಂ, ನಾ ಕೆಲಸ ಮಾಡಲಿ? ಹ್ಯಾಪಿ, ಈ ಕಡೆ ನೋಡಿ ಹೇಳು. ಹ್ಯಾಪಿ. ನಮ್ಮ ಮುಕುಡಿಯ, ಹಳೆ ಮುಕುಡಿಯ. ಕ್ಯೂಟ್ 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 ಸೊಂಡಿ ಸೊಂಡಿ ಕ್ಯೂಟ್ ಕ್ಯೂಟ್ ಕ್ಯೂಟ್. ಹಿಂಗೆ ಹೊಡಿಬೇಕನ್ಸತ್ರಿ, ಭಾಳ ಪ್ರೀತಿ ಹೆಚ್ಚದ ಪಿಲ್ಯಾಗ ಹಿಂಗೆ ಹೊಡಿಬೇಕನ್ಸತ್ತೆ ನಂಗೆ ರೀ. ಹೌದಿಲ್ಲ ಅಪ್ಪು? ಹಾಂ, ಮುದ್ದು ರಾಜ ರೀ, ಎಷ್ಟು ಗಿಡಿಗೇಡು ಮಾಡ್ತಿದ್ದ. ಈಗ ಸೈಲೆಂಟ್ ಕುಂದ್ರಕತ್ತನ, ಒಂಥರ ಕಳ್ಳು ಕಿವುಚಿದಂಗೆ ಆಕತ್ಬಿಟ್ಟೈತಿ ನನಗಂತೂ. ಬ್ಯಾಡೋ ಅಂದ್ರೆ ಬರೇ ಲಗಟಿ ಹೊಡಿತಿದ್ದನ್ ರೀ. ಈಗ ಹೊಡಿಯಪ್ಪು, ಏ ಹೊಡಿಯಾ.
ಇವತ್ತಂತೂ ಫುಲ್ ಖುಷಿ ಅಂತ ಅನ್ಸಕತ್ತೈತ್ರಿ. ಯಾಕಂದ್ರೆ ಬಿಸಿಲು ಬಿದ್ದೈತಿ, ಆ ಕಡೆ ಗಿಡದ ನೆರಳಿಂದ ಅಂದ್ರೆ ಇಷ್ಟು ದಿನ ಆದ್ಮ್ಯಾಗ ಆ ಗಿಡನೂ ಕೂಡ ಮಳೆ ಬಂದ್ಮ್ಯಾಗ ಚಂದಾಗ ಚಿಗ್ತೈತಿ ನೋಡ್ರಿ. ಇಲ್ಲೆಲ್ಲ ಫುಲ್ ಮೆಳಗಿಗೆ ತಂಡಾದಂಗೆ ಆಗ್ಬಿಟ್ಟೈತ್ರಿ ಗಿಡದ ಟೊಂಗೇರಿ. ಇಲ್ಲಿ ನೋಡ್ತಿರ್ಬೋದು ನೀವು ಪಿಲ್ಲೋನಿಂದ. ಸೊ ಅಲ್ಲಿ ಗಿಡ ಇರೋದ್ರಿಂದ ಅಲ್ಲಿ ಬಿಸಿಲಿನ ಸಂಬಂಧ ಅಲ್ಲಿ ನೆರಳು ಬಿದ್ದಿತ್ತು. ಬಟ್ ಅದು ಬೇಸಿಗೆ ಟೈಮ್ದಲ್ಲೆಲ್ಲ ಸ್ವಲ್ಪ ಕುಂಡಿರ್ತಿದ್ವಿ, ಎಲ್ಲ ರೆಸಿಪಿ ಎಲ್ಲ ಮಾಡ್ತಿದ್ವಿ, ನಿಮ್ಗೆ ಗೊತ್ತಿರಂಗೆ. ಬಟ್ ಇವಾಗ ಎಲ್ಲ ಮೆಳಗೆಲ್ಲ ಒಣಗೈತ್ರಿ, ಎಲ್ಲ ಕಸ ಹೊಡೆದು ಎಲ್ಲ ಒಣಗಿದ್ದು ಆಗೈತಿ. ನೋಡೋಕೆ ಒಂಥರ ಖುಷಿ ಅಂತ ಅನ್ಸಕತ್ತೈತಿ. ಯಾಕಂದ್ರೆ ಫುಲ್ಲ ಮಳೆ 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 ನೀರು ಎಲ್ಲ ಕಡೆ ರಾಡ್ ರಾಡಿ ಪಾಚಿ ಆದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಹಾಗಾಗಿ ಇವತ್ತೊಂಥರ ಖುಷಿ ಅಂತ ಅನ್ಸಕತ್ತಿತ್ತು. ಎಲ್ಲ ಬಾಂಡೆಗಳು ತೊಗೊಂಬಂದು ಇಲ್ಲಿಟ್ಟು ನೋಡ್ರಿ, ಒಗ್ಗರಣೆನೂ ತೊಗೊಂಡು ಬಂದೀನಿ. ಹಾಗೆ ಪಿಲ್ಲುಗೆ ಅಲ್ಲಿ ಕುರ್ಚಿ ಹಾಕಿ ಅಲ್ಲೇ ಕುಂದ್ರಪ್ಪ ಅಂತ ಹೇಳಿದೆ ನೋಡ್ರಿ. ಅಲ್ಲೇ ಸ್ವಲ್ಪ ನೆರಳಾಗ ಕುಂದ್ರು, ಇಲ್ಲೇ ನನ್ನ ಎದುರಿಗಿದ್ರೇ ಖುಷಿ ನನಗೆ. ಅವ ಒಳಗೆ ಅಂತಂದ್ರೆ ಯಾಕೋ ಅವನಿಗೆ ಅಷ್ಟು ಇವಾಗ ಒಂದು ಸ್ವಲ್ಪ ಕಾಲು ಬ್ಯಾನೆ ಅನ್ನಕತ್ತಾಗಿಂದ ಅವನಿಗೆ ಭಾಳ ಒಂಥರ ಜಾಸ್ತಿ ಅವನ ಜೊತೆಗೆ ಅಟ್ಯಾಚ್ ಆದಂಗೆ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ ನನಗಂತ್ರೂ. ಇಲ್ಲೇ ನನ್ನ ಬಲ್ಯಾಗ ಕುಂದ್ರಪ್ಪ, ಮತ್ತು ನಾ ಇಷ್ಟು ಬಾಂಡೆಗಳು ತಿಕ್ಕೊಂಬಿಡ್ತೀನಿ, ಒಬ್ಬನ ಒಳಗೆ ಕುಂಡ್ರಬೇಡ ಅಂತ ಹೇಳಕತ್ತಿದ್ದೆ. ಹ್ಞೂ ಮಮ್ಮಿ ಅಂತ ಅದು ಕೂಡ ಅಂದ್ರೆ ನಂದು ಕ್ಯಾಮರಾ ಅವನೇ ಆನ್ ಮಾಡ್ದೀನಿ ರೀ ಪಿಲ್ಲೋನ. ಸೊ ನಾನು ಅದು ಸೆನ್ಸರ್ ಇತ್ತು ನೋಡ್ರಿ, ಹಿಂಗತ್ತೆ ಕೈ ಮಾಡಿದ ತಕ್ಷಣ ಕೆಲವು ಸರಿ ತಂತಾನೆ ಆಟೋಮೆಟಿಕ್ ಆನ್ ಆಗುತ್ತೆ ಕ್ಯಾಮರಾ. ಕೆಲವು ಸಲ ದೂರ ಇದ್ವಿ ಮತ್ತು ಟ್ರೈಪಾಡ ಸ್ವಲ್ಪ ಅಂದ್ರೆ ಅಳಗ್ಯಾಡ್ತಿತ್ತು ಮಾಡ್ತಿತ್ತಂದ್ರೆ ಅದು ಸೆನ್ಸರ್ ವರ್ಕ್ ಆಗಲ್ಲ ರೀ. ಮತ್ತು ನಾವು ಕ್ಯಾಮ್ರಾ ಆನ್ ಮಾಡಿ ಅದು ಕ್ಲಿಕ್ ಮಾಡಿ ಬರ್ಬೇಕು. ಸೊ ಆ ಥರ ಪಿಲ್ಲು ಹೋಗಿ ಮತ್ತು ದೂರ ಇರೋದ್ರಿಂದ ಆಗಲಿಲ್ಲ. ಮತ್ತು ಪಿಲ್ಲು ಹೋಗಿ ಹಿಂಗತ್ತೆ ಕೈ ಹಿಂಗತ್ತೆ ಹಾಯ್ ಥರ ಮಾಡಿದ್ರೆ ಅದು ಓಪನ್ ಆಗಿಬಿಡ್ತೈತೆ ಕ್ಯಾಮರಾ. ಆ ಥರ ಮಾಡಿ ಮತ್ತೆ ಹೋಗಿ ಹಿಂದೆ ಕೂತ ನೋಡ್ರಿ. ಮತ್ತು ಚಮಚ ಕೊಟ್ಟನೆ ತೊಳೆದು. ಸೊ ಅದನ್ನು ಕೂಡ ತೊಗೊಂಡು ಈಗ ಚಮಚಲೆ ತಿನ್ನಕತ್ತಾನ ಬೂಂದಿ ಕಾಳು. ಸೊ ಅದು ಕಾಲಂತೂ ಹಂಗೆ ಇಟ್ಟ ನೋಡ್ರಿ, ಸ್ಟ್ರೇಟ್ ಇಡ್ತಾನ, ಒಟ್ಟ ಇನ್ನೂ ನಡ್ಯಕ್ಕೆ ಬರಲಾಗೈತೆ ಅವನಿಗೆ ಜಾಸ್ತಿ. ಅದೊಂಥರ ಚಿಂತೆದಂಗೆ ಆಗ್ಬಿಟ್ಟಿತ್ತು ನನಗಂತ್ರೂ. ಸೊ ಇವಾಗೆಲ್ಲ ಬಾಂಡೆಗಳು ಸ್ವಲ್ಪ ಒಣಗಿದಂಗೆ ಆಗಿದ್ದವು ರೀ. ನೀರು ಬಿಟ್ಕೊಂಡೆ ಪೈಪಿಲ್ಲೇ ನೀರು ಬಿಟ್ಕೊಂಡು ಬಾಂಡೆ ಬುಟ್ಟಿ ಅದನ್ನೆಲ್ಲ ತೊಳ್ಕೊಂಡು ಸೈಡಿಗೆ ಇಟ್ಕೊಂಡೆ ನೋಡಿರಿ. ಮತ್ತು ಇವೆಲ್ಲ ತಿಕ್ಕಿದ್ನಿ ಅಂದ್ರೆ ಅಷ್ಟು ಅದ್ರ ಮ್ಯಾಗ ಇಟ್ಕೊಳಕ್ಕೆ ಬರ್ತೈತಿ ಅಂತ ಹೇಳಿ ಸ್ವಲ್ಪ ಈಗ ಹೊರಗೆ ಇಡ್ತೀನಿ ನೋಡಿರಿ. ಒಳಗಡೆ ಸಿಂಕಿಲ್ಲ ಏನಿಲ್ಲ ನನಗೆ, ಬಾಂಡೆ ಎಲ್ಲ ಅಂತಂದು ಹೊರಗೆ ಇಡಬೇಕು, ಅಲ್ಲೆಲ್ಲ ಗಾಳಿ ಅದೆಲ್ಲ ಇರುತ್ತಲ್ಲ, ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಬಿಸಿಲೂ ಬಡಿತೈತೆ ಅಲ್ಲಿ ಕೆಳಗಿಟ್ರು. ಹಾಗಾಗಿ ಅದೆಲ್ಲನೂ ಕೂಡ ಮತ್ತು ಒಣಗಿಬಿಡ್ತಾವ್ರಿ. ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಇಟ್ನಿ ಅಂದ್ರೆ ಲಗುಟ್ ಒಣಗ್ತಾವೆ ಅಂತೇಳಿ. ಸೊ ಇವಾಗ ಇಷ್ಟು ವಿಡಿಯೋ ತೊಗೊಂಡು ಕಟ್ ಮಾಡಿದೆ ರೀ ನಾನು.
ಚಾವಿ ಇಟ್ಕೊಬಿಡಿ.
ಹಾಗೆ ಬಾಂಡೆ ತಿಕ್ಕೋಷ್ಟೊತ್ತಿಗೆ ಯಜಮಾನ್ರ ಫೋನ್ ಬಂತು, ಮತ್ತು ಕಾಲು ಬ್ಯಾನ್ ಕಮ್ಮಿ ಆಗೈತೇನ ಅಂತೇಳಿ. ಮತ್ತು ಟೀಚರ್ ಹಿಂಗೆ ಹೇಳ್ಯಾರ ಅಂತನ ಮತ್ತು ದವಾಖಾನಿಗೆ ಹೋಗಿ ಬಂದ್ರೆ ಆಯ್ತು ಅಂತೇಳ್ರಿ. ಯಾಕಂದ್ರೆ ಈಗಿಂದೆಲ್ಲ ಕಾಲು ಮನ್ ಸೂಕ್ಷ್ಮ ನೋಡಿರಿ. ಸೊ ನಮಗೇನಾದರೂ ಒಂದು ಟೈಮಿಗೆ ಸಹಿಸ್ಕೊಂತೀವಿ, ಮಕ್ಳಿಗೆ ಏನಾದರೂ ಆದರೂ ನಮಗೆ ಸಹಿಸ್ಕೊಳಕ್ಕೂ ಆಗಲ್ಲ. ಅದ್ರಾಗ ಅವ ಕಾಲು ಆ ಥರ ಎಳ್ದು ಇಡಾಕತ್ತಿದ್ನ, ಒಂಥರ ಏನೋ ನೆಗೆಟಿವ್ ಥಿಂಕ್ ಬಂದಂಗೆ ಅಂತ ಅನ್ಸಕತ್ಬಿಟ್ಟಿದ್ವು ರೀ. ಸಣ್ಣ ಕೂಸಲ್ಲ, ಹಂಗಾಗಿ ಒಂದು ತಿಳಿದ್ರೆ ಇನ್ನೊಂದು ತಿಳಿದಂಗೆ ಅಂತ ಅನ್ಸಕತ್ತಿದ್ವು. ಯಜಮಾನ್ರು ಬರ್ನ ಅರ್ಧಕ್ಕನೇ ಬಾಂಡೆ ತಿಕ್ಕದ್ ಬಿಟ್ಟು ಮೊದಲು ರೆಡಿಯಾಗಿ ಹಾಸ್ಪಿಟಲ್ಗೆ ಹೊರಟೀವಿ ರೀ ನಾವು. ಮತ್ತು ಲೇಟ್ ಆಗುತ್ತೆ, ಮನೆಯಿಂದೆಲ್ಲ ಕೆಲಸ ನಿಂದಿದ್ದದ, ನಡಿ ಮೊದಲು ಹೋಗಿ ಬರಮ ಅಂತಂದ್ರೆ ಯಜಮಾನ್ರು. ಸೊ ಹಾಗಾಗಿ ಬಂದಿದ್ವಿ ನೋಡಿರಿ ಫ್ರೆಂಡ್ಸ. ಇಲ್ಲಿ ರೇವಣ್ಕರ್ ಡಾಕ್ಟರ್ ಅಂತೇಳಿ ಚಿರಾಯು ಹಾಸ್ಪಿಟಲ್ ರೀ ನಾವು ಬಂದಿರುವಂಥದ್ದು. ಮತ್ತು ಡಾಕ್ಟರ್ ಅವರಿಗೆ ತೋರಿಸಿದ್ವಿ. ಏನು ಗಾಬರಿ ಆಗಬೇಡ್ರಿ, ಏನಿಲ್ಲ, ಒಂದೊಂದು ಹುಡುಗರಿಗೆ ಸ್ವಲ್ಪ ಬ್ಯಾನ್ ಜಾಸ್ತಿ ಆಗ್ತಾವೆ ಅಂತೇಳಿ ಮೆಡಿಸನ್ ಕೊಟ್ರಿ. ಸೊ ಯಜಮಾನ್ರು ಈಗ ಮೆಡಿಸನ್ ಬರ್ಕೊಟ್ಟಿದ್ರಲ್ಲ, ತೊಗೊಂಬರಕ್ಕೆ ಹೋಗ್ಯಾರ ಅಲ್ಲೇ ಸೈಡಿಗೆ ಮೆಡಿಕಲ್ದೊಳಗೆ. ಪಿಲ್ಲುನ ಅವ್ರ ಜೊತೆಗೆ ಹೋಗಿದ್ದ ನೋಡಿರಿ. ನಾನು ಹಂಗೆ ಜಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ.
ಇಂಜೆಕ್ಷನ್ ಇಲ್ಲೇ ತಂದು ಕೊಡ್ತದೆ, ಕೊಡಸು 5 ವರ್ಷ ನಾವು 500 ರೂಪಾಯಿ ತೊಗೋತಿದ್ದ.
ನಾನು ಅದೇ ಅಂದ, ನಾನು ಅದೇ ಅಂದ, ಈಗ ಇಲ್ಲಿ ರೊಕ್ಕ ಹಾಕ್ಬೇಕಾಗೈತೆ ಅಂತೇಳಿ. ಚಲೋ ನಡಿಯೋ ನಡಿಯೋ ನಡಿ ನಡಿ ಹೋಗೋಣಂತಲ್ಲಿ. ಪಪ್ಪ ಎಲ್ಲಿದಾರ ನೋಡು. ದಾ ಮತ್ತೆ
चार झालं की तीन येत आहे, चार झालं तीन येत आहे.
आता 2 नंबर आले, आता 1 नंबर, आता खाली आले. आम्ही मोजतो ना, आम्ही 1 2 3 4 मोजतो ना, ते वर पाचवा मजलवर होता. आम्ही खाली दाबले की चौथा तिसरा.
ನಾವು ಓದ್ಸತ್ನಾಗ 1 2 3 4 5 6 ಅಂತ ಹಿಂಗೆ ಓದಿಸ್ತೀವಿ ನೋಡ್ರಿ. ಅಲ್ಲ ಮತ್ತು ಮ್ಯಾಗ ಬೇರೆ ಅಂತಸ್ನ್ಯಾಗ ಇತ್ತದು, ಮೇಲಿಂದ ತಳ ಬರ್ಬೇಕಲ್ರಿ, ಅದು ಕಡಿಮೆ ಆಕೋತ ಬರ್ತೈತಿ, 4 3 2 1 ಅಂತೇಳಿ. ಹಾಗಾಗಿ ಅವಾಗ ಕೇಳಾಕತ್ತಿದ್ದ ನೋಡ್ರಿ, ಇಷ್ಟು ಹುಷಾರಾಗಕತ್ತಾನ ಪಿಲ್ಲು. ಸೊ ಕಾಲು ನೋಡಿದ್ರೆ ಒಂಥರ ಹೊಟ್ಟೆ ಖಾರ ಕಲ್ಸಂಗೆ ಆತದ್ರಿ. ಬಟ್ ಏನು ಮಾಡ್ತೀರಿ, ಇನ್ನೊಂದು 2-3 ದಿನ ಕಮ್ಮಿ ಆಗಕ್ಕೆ ಟೈಮ್ ತೊಗೊಳತ್ತಂತ ಹೇಳ್ಯಾರ್ರಿ. ಸೊ ಹಂಗಂತೇಳಿ ಮತ್ತು ನನಗೂ ಸಮಾಧಾನ ಆಯಿತು. ಅವ್ರ ಕಡೆಯಿಂದ ಏನಾಗಲ್ಲ ಕಮ್ಮಾಗುತ್ತಂದ್ರೆ ಸಮಾಧಾನ ಅಲ್ರಿ ಡಾಕ್ಟ್ರ್ ಕಡೆಯಿಂದ.
ನಡಿ
ಮನೆ ಕಡೆ ಹೋಗಿದ್ವಿ ನೋಡ್ರಿ. ಅದು ಇನ್ನೂ ಸ್ವಲ್ಪ ಕೆಲಸ ಲೇಟ್ ಆಗುತ್ತಂತಂದರು. ಅದಕ್ಕಂತೇಳಿ ಏನು ಮಾಡಿದ್ವಿಯಪ್ಪ ಅಂದ್ರೆ ಮತ್ತು ಯಜಮಾನ್ರು ಮೇಲ್ಗಡೆ ಹೋಗಿದ್ರು ಅವರು, ನಾವು ಕೂಡ ಹೋದ್ವಿ. ಇನ್ನು ಲೇಟ್ ಅಂತ ಗೊತ್ತಾಗನ ಮತ್ತು ಅಲ್ಲಿ ಏನು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಸೊ ಹಾಗಾಗಿ ಮತ್ತು ಮನೆ ಕಡೆ ಬಂದ್ವಿ ನೋಡ್ರಿ. ಯಜಮಾನ್ರು ಏನೈತಿ ನಮ್ಮನ್ನು ಇಲ್ಲೇ ಬಿಟ್ಟರು ಗೇಟ್ ಹತ್ರನೇ, ಅಂದ್ರೆ ಹೊರ್ಗಡೆ ನಮ್ಮ ಏರಿಯಾದಾಗ ಗೇಟ್ ಹೊರ್ಗಡೆನೇ ಬಿಟ್ಟರು. ಮತ್ತು ಅವ್ರದ್ದು ಅರ್ಜೆಂಟ್ ಕೆಲಸ ಇತ್ತು ಅಂತೇಳಿ ಮತ್ತು ಅವ್ರು ಏನೈತಿ ಅಂಗಡಿಗೆ ಹೋದರು ರೀ. ಸೊ ಇವಾಗ ನಾವು ಮನೆಗೆ ಹೋಗೋಣಂತ ಬರ್ರಿ.
ಮಧ್ಯಾಹ್ನ ಅರ್ಧಂಬರ್ಧ ಆಗಿತ್ರಿ. ಬಾಂಡೆನ ಅರ್ಧ ಇಟ್ಟು ಹೋಗಿದ್ದೆ ನೋಡ್ರಿ ಫ್ರೆಂಡ್ಸ. ಮತ್ತು ಬಂದ್ಗುಟ್ಟನ ಸ್ವಲ್ಪ ಮಕ್ಕೊಂಬಿಟ್ಟಿವಿ. ಪಿಲ್ಲುಗೆ ಔಷಧ ಹಾಕಿದ್ ನೋಡ್ರಿ. ಸ್ವಲ್ಪ ಕಾಲಿಗೆ ಹಚ್ಚಕ ಮಲಮ್ ಕೊಟ್ರ, ಮಲಮ್ ತಿಕ್ಕಿ ಖಾಲಿ ಬಟ್ಟೆಲಿ ಯಾವ ಟೈಮ್ ಗುಳಿಗೆ ಕೊಟ್ರ. ಮತ್ತು ಅದು ಬ್ಯಾನಿದನು ಕೂಡ ಎಣ್ಣೆ ಕೊಟ್ಟಾರ. ಏನು ಟೆನ್ಷನ್ ಆಗಲ್ಲ, ಒಂದೊಂದು ಹುಡುಗರಿಗೆ ಆತವ, ಗಾಬರಿ ಬೀಳಂಥದ್ದು ಏನಿಲ್ಲ ಅಂತಂದ್ರು. ಸಮಾಧಾನ ಆಯ್ತು ನೋಡ್ರಿ. ಏನಂದ್ರ ಸುಮ್ಮನೆ ಏನೋ ನಾವು ಒಂಥರ ಅದಾತನು ಇದಾತನು ಹಿಂಗ್ಯಾಕಾಗುತ್ತಾ ಹಂಗ್ಯಾಕಾಗುತ್ತಾ ಹಿಂಗೆಲ್ಲ ಮಾಡ್ಕೋತ ಕುಂದ್ರೋದಕ್ಕಿಂತ ಒಮ್ಮೆ ಹೋಗಿ ಬಂದ್ರ ಬೆಟರ್ ಅನ್ಸುತ್ತೆ ನೋಡ್ರಿ. ಇನ್ನೊಂದು ನಾವು ಸರ್ಕಾರಿ ಎಲ್ಲ ಸ್ನೇಹಗಾಗ್ಲಿ ಪಿಲ್ಲುಗಾಗ್ಲಿ ಇಲ್ಲಿವರೆಗೂ ಊರ್ ಕಡೆ ಹೋದಾಗ ಅಕ್ಕ ಆಶಾ ವರ್ಕರ್ ಅದಾಳ್ರಿ, ಅಲ್ಲೇ ಮಾಡಿಸ್ತೀವಿ ಆಲ್ಮೋಸ್ಟ್ ಅಲ್ಲ. ಸರ್ಕಾರಿ ದವಾಖಾನೆ ಒಳಗನೆ ಭಾಳ ಈ ಥರ ಆಗಿದ್ದಂತೂ ನನಗೆ ಗೊತ್ತೇ ಇಲ್ಲ. ಈಗ ಅಕ್ಕನ ಮಕ್ಕಳಾಗ್ಲಿ ರತ್ನನ ಮಕ್ಕಳಾಗಲಿ ಮುಂದೆ ಸರನ್ ಮಕ್ಳಿಗೂ ಎಲ್ಲ ಇಂಜೆಕ್ಷನ್ ಮಾಡಿಸಿದ್ದಾರೆ. ಬಟ್ ದವಾಖಾನೆ ಯಾವುದೇ ಕಿರಲಕ್ಕ ನಾವೇನೈತಿ ಅದೇ ಚಲೋ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ. ಆದ್ರೆ ಇಲ್ಲಿ ಬಿಡಪ್ಪ ನಾವು ಅಂದ್ವಿ, ಪ್ರೈವೇಟ್ನಾಗ ಮಾಡ್ಸಿದ್ ರೊಕ್ಕ ಹೋಗಿದ್ವಿ, ಇಲ್ಲಿ ಚಲೋ ಆಯ್ತು ಬಿಡ್ರಿ ಅಂತ ನಾವು ಅನ್ಕೊಂಡ್ವಿ. ಅದು ಅಲ್ಲಿ ಹಾಕೋ ರೊಕ್ಕ ಅಲ್ಲೇ ಹಾಕಬೇಕೇ ಅನ್ನೋದು ಐತಿ ಅದು ಹಣೆ ಬರ. ಮತ್ತು ಹಂಗಾಗಿ ಅಲ್ಲಿ ಹೋದ್ ಬಂದ್ವಿ, 500 ರೂಪಾಯಿ ದವಾಖಾನಿಗೆ ಹಾಕಿ ಮತ್ತು ಬಂದ್ವಿ. ಈಗ ಒಂಥರ 2 ದಿನ ಬಿಟ್ಟು 4 ದಿನಕ್ಕೆ ಕಮ್ಮಿ ಆಗಲ್ಲಕ್ಕ, ಬಟ್ ಮನ್ಸಿಂದರೇ ಸಂಶಯ ಕಡಿಮೆ ಆಯ್ತು ನೋಡ್ರಿ, ಅದೇ ಒಂದು ಸಮಾಧಾನ. ಅದನ್ನ ಬಿಟ್ರೆ ಇರ್ಲಿಕ್ಕಂದ್ರೆ ನನಗಂತೂ ಫುಲ್ ಟೆನ್ಷನ್ನೇ ಬಂದಿತ್ರಿ. ಸಾಲ್ಯಾಗ ಮೇಡಮ್ ಅವ್ರು ಅಷ್ಟು ಇದು ಮಾಡಿದ್ರು, ನನಗೂ ಅದು ಕಳ್ಸೋದು ಮನಸ್ಸು ಇರಲಿಲ್ಲ. ಬಟ್ ಮುಂದೆ ಈಗ ಒಂದು ಬೇಸಿಕ್ ಫೌಂಡೇಶನ್ ಚಾಲೂ ಆಗೈತಿ. ಇವಾಗ ಅವ ಎಷ್ಟು ಇದು ಮಾಡ್ತಾನೋ ಅಷ್ಟು ಇಂಟ್ರೆಸ್ಟ್ ತೋರ್ಸೋದು, ಅಷ್ಟು ರೆಗ್ಯುಲರ್ ಸಾಲಿ ಕಳ್ಸೋದು ಮಾಡ್ತೀವಲ್ಲ, ಅಷ್ಟು ಅವನಿಗೆ ಬೆಟರು ಅಂತೇಳಿ ನಾನು ಇದು ಮಾಡಿದೆ. ಬಟ್ ಅವನಿಗೆ ಕುಂದ್ರಾಕ ತ್ರಾಸ ಆಕತೈತಿ. ಸೊ ಹಾಗಾಗಿ ಮತ್ತೆ ಹೋಗಿನೂ ಬಂದ್ವಿ, ಚಲೋ ಆಯ್ತು ನೋಡ್ರಿ. ಬಂದ್ಮೇಲೆ ಸ್ವಲ್ಪ ಮುಕ್ಕೊಂಡು ಎದ್ದು ಮಾಡಿ ಈಗ ಸಂಜೆ ಮಾಡಿ ಸ್ನೇಹ ಇಟ್ಟತನ ಹೋಮ್ವರ್ಕ್ ಬರ್ಕೊಂಡು ಕೂತಿದ್ಲ. ಅವ ಎಣ್ಣೆ ಗುಳ್ಗಿನಿ ಗುಂಗಿನಾಗಿನ ಎಚ್ಚರಿಕೆನೇ ಆಗಿಲ್ಲ ನೋಡ್ರಿ ಅವನಿಗೆ, ಮಗನಿಗೆ. 6:45 ಬಂದೈತಿ ಟೈಮ. ಇಷ್ಟೊತ್ತನ ಬೆಳಕನೇ ಐತ್ರಿ, ಈಗ ಸ್ವಲ್ಪ ಕತ್ಲದಂಗೆ ಐತಿ, ಈಗ ಸ್ವಲ್ಪ ಜಾಸ್ತಿ ಬೆಳಕಿರ್ತೈತಿ.
ಮತ್ತು ಅದಕ್ಕಂತ ಬಡ ಬಡ ಎಲ್ಲ ಬಂಡೆಗಳು ತಿಕ್ಕ ಕಡಿ ಇಟ್ಟೆ. ಊದಿ ಇಷ್ಟು ಒಗ್ಯಾಣ ಅಷ್ಟು ಹಾಕ್ತೀನಿ ರೀ. ಗಾಳಿ ಬಿಟ್ಟೈತಿ, ಹಾರ್ತಾವು. ಮತ್ತು ರಾತ್ರಿ ಮುಕ್ಕೊಳೋ ಟೈಮಿಗೆ ಮಳೆ ಗಿಳೆ ಬರ್ತಾನ ಅಂತೇಳಿ ನೋಡಿ ಒಳಗೆ ಹಾಕೊಳಕ್ಕೆ ಬರ್ತೈತಿ ಎಲ್ಲ ಅರ್ಬಿಗಳು. ಸೊ ಅದಕ್ಕಂತೇಳಿ ಮತ್ತೆಲ್ಲ ಅಷ್ಟು ಕಸ ಹೊಡ್ದೀನಿ ರೀ. ಕಸ ಹೊಡೆದು ಇವತ್ತೆಲ್ಲ ಚೀಲ ತುಂಬಿತ್ತದು ಕಸದ್ದು. ಅದನ್ನೇನೈತಿ ಈಗ ನಮ್ಮ ಟೈಮಿಗೆ ಅದು ಕಸ ಗಾಡಿ ಬರಲ್ಲ. ನಾ ಆ ಕಸದ ಗಾಡಿ ಬಂದ ನನ್ನ ಕೈಯಾಗ ಕೆಲಸ ಇರ್ತಂದು ಇಲ್ಲಿಗೆ ಪಿಲ್ಯಾನ್ ಕರ್ಕೊಂಬರಕ್ಕೆ ಹೋಗಿರ್ತೀನಿ. ನಾನು ಒಳಗೆ ಕರ್ಕೊಂಬರ್ದ್ರಾಗ ಹೊರಗೆ ಹೋಗ್ಬಿಡ್ತೈತಿ ಗಾಡಿ, ಹಿಂಗೆ ಆಗ್ಬಿಡ್ತೈತಿ. ಹಂಗಾಗಿ ಇವತ್ತು ಕಸನೂ ಕೂಡ ಕ್ಲಿಯರ್ ಆಗೈತ್ರಿ. ಈಗ ಮತ್ತೆ ಇನ್ನೊಂದು 2 ದಿನ ಬಿಟ್ಟು ಹಾಕಿದ್ರು ನಡಿತೈತಿ. ತಪ್ಲನು ಈಗ ಕಡಿಮೆ ಆಗೈತಿ ನೋಡ್ರಿ, ಅವಾಗಿನಷ್ಟೇನು ಬೀಳಲ್ಲ. ಈ ಮೂಲ್ಯಾಗ ಒಂದು ಸ್ವಲ್ಪ ಜಾಸ್ತಿ ಬೀಳ್ತೈತಿ, ಅದಿಷ್ಟು. ಅದನ್ನ ಬಿಟ್ರೆ ಹಸಿ ಕಸ ಇಲ್ಲ. ಈಗ ನಾ ಭಾಳ ಡಸ್ಟ್ಬಿನ್ನಿಗೆ ಹಾಕಲೇ ಆಗ್ಬಿಟ್ಟಿನಿ ರೀ. ಹಾಗಾಗಿ ಏನು ಚಿಂತೆ ಭಾಳ ಇಲ್ಲ ಈ ಕಸದ್ದು. ಹಾಕಿದ್ರೆ ತಪ್ಲ ನೋಡ್ರಿ, ತಪ್ಲ ಒಂದೇ. ಸೊ ಈಗ ಬಡ ಬಡ ಇಷ್ಟು ಒಗ್ಗರಣೆ ಒಣಾಕಿ ಫ್ರೆಶ್ ಆಗಿ ಸಿಗ್ತೀನಿ. ರೊಕ್ಕ ಹೋಲಾರ್ದ ಮತ್ತು ನಿಮ್ಮ ಮಕ್ಳಿಗೆ ಕಮ್ಮಿನೇ ಆಗಲ್ಲಲ್ಲ, ಏನು ಮಾಡ್ತೀರಿ? ಸೊ ಹೋಗೋರಕ್ಕೆ ಹೋಗಬೇಕ್ರಿ ಫ್ರೆಂಡ್ಸ್. ನಾವು ಒಂದು ವಿಚಾರ ಮಾಡಿದ್ರೆ ಅದೊಂದು ವಿಚಾರನೇ ಹಾಕೊಂಡಿರ್ತೈತಿ. ಯಜಮಾನ್ರು ಕೂಡ ಬಂದ್ರು ನೋಡ್ರಿ. ನಾ ಇವತ್ತು ಸ್ವಲ್ಪ ಲೇಟಾಗಿ ಅಡುಗೆ ಮಾಡತ್ತೀನಿ. ಕೆಲಸ ಅದೆಲ್ಲ ಮಾಡಿಕೊಂಡು ಸುಮ್ಮನೆ ನಿವಾಂತ ಕುಂತ್ಬಿಟ್ಟೆ ನೋಡ್ರಿ. ಪಿಲ್ಲನ್ ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದು ಏನಂದು ಸ್ಟ್ಯಾಂಡಿಂಗ್ ಲೈನ, ಸ್ಲೀಪಿಂಗ್ ಲೈನ, ಏಪ ಅದೇನೇನೋ ಈಗಿನ ಮಕ್ಕಳದ ಅಭ್ಯಾಸ ತೊಗೊಂಡಾದ್ಮ್ಯಾಗ ಮತ್ತು ಇವಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಸಾರು ಐತ್ರಿ, ಇನ್ನು ಬ್ಯಾಳೆ ಸಾರು ಐತಿ. ಅದಕ್ಕೆ ಈ ಸದ್ಯ ಕಾಂಬಿನೇಷನ್ನ ಮಸ್ತಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ರೆ ಆಯ್ತು ಅಂತೇಳಿ ಹಿಟ್ಟೈತ್ರಿ. ಈಗ ಅದನ್ನ ಚಾಣಿ ಹಿಡ್ಕೊತೀನಿ.
ಇದೇ ಆಗ್ತೈತಿಲ್ಲ, ಈ ಕಡೆ ಬರ್ರಿ. ಇವೆಲ್ಲ ಬರಾಕತ್ತೈತಿಲ್ಲ ಅವಿ. ನಿಮ್ದು ಯಾವ್ರು? ರಂಗಾಪುರ. ಇವರು ರಂಗಾಪುರದವ್ರು ನೋಡ್ರಿ, ಸಿನ್ನೂರ್ ಕಡೆ ರಂಗಾಪುರದವ್ರ ಅಂತ. ನಾವು ಮುದ್ದೆಬಾಳ್ ಕಡೆ ನಾಲ್ ತೋಟದವ್ರು, ಇವ್ರು ರಂಗಾಪುರದವ್ರು. ನೀವು ಯಾವ್ರ? ನೀವು ಯಾವ್ರ? ಬ್ಯಾಡಗೇರಿ. ಇವ್ರು ಬ್ಯಾಡಗೇರು, ಇವ್ರು ಅವ್ರಿಗೇರು, ನಾವು ನಾಲ್ ತೋಟದವ್ರು, ಇವ್ರು ರಂಗಾಪುರದವ್ರು. ಎಲ್ಲರೂ ಆಯ್ ಮಾಡ್ಬಿಡ್ರಿ. ಆಯ್ ರೀ. ಕಟ್ ಮಾಡಿದೇವಿ.
ಹಿಂದಿದ್ದಾರ ಆಡ್ರ ಒಬ್ರು ದನಿ ಕುಡಿದ್ರಿಂದ.
ಹಿಂದಾಡ್ರಿ, ಇಷ್ಟ್ ಮಂದಿ
ಮುತ್ತನ ಸುರವಿದಾರ
ಅಲ್ಲ, ಬರೋದಿಲ್ಲ ಬಿಡು ಅತ್ತಿ.
ಮುತ್ತನ ಸುರವಿದರ ಬರೆ ಉಡಿಲ ನನ್ನ ಮಗಳ ಅತ್ತೆರಿಗೋಪಿಸಿ ಕೊಡಲ್ಹಂಗಮ್ಮ, ಅತ್ತೆರಿಗೋಪಿಸಿ
ಶೋಭಾ ಮತ್ತೆ ಯಾರು ಮಾಡ್ರಿ ಮಾಡ್ರಿ ಅಕ್ಕಾರ ಆರತಿ ಮಾಡ್ಬರ್ರಿ ಅಲ್ಲಿ ಅವ್ರಿಗೆ. ಯವ್ವ ಹೋಗ್ರಿ ಮಾಡ್ಬರ್ರಿ ಮಾಡ್ಬರ್ರಿ, ನಾ ಮಾಡಿ ನೀ ಮಾಡಿಲ್ಲ ಅನ್ಬಾರ್ದು, ಮಾಡ್ಬರ್ರಿ.
ಏನಿಲ್ಲ.
ನಾ ಹಿಡ್ಕೊಂತೀನಿ ಹೋಗ.
ಒಂದ್ 5 ಮಂದಿ ಮಾಡ್ರಿ,
ಎದ್ದಾಳ ಹೋಗ, ಇದ ಮನೆ ಕಳಿಸ್ತಾರಂತ.
ಹೋಗ್ಬರ್ರಿ.
ಎದ್ದಾಳ ಎದ್ದಾಳ.
ಒಂದ್ 5 ಮಂದಿ ಮಾಡ್ರಿ.
ನಾ ಇದನ್ನೇನು ಮಾಡಲ್ಲ ನೋಡಿ, ಇಷ್ಟ ಹಿಡಿತೀನಿ ಅಷ್ಟ. ಹಿಡಿಯೋ ಇದು.
ಹತ್ತನು ತಿಂಗಳ ಹೊತ್ತು ನಾ
ಹೋಗಿ ಇಲ್ಲಿಡು.
ಇಲ್ಲಿ ನೋಡಿ.
ನೀನು ಕೊಟ್ಟು
ಬ್ಯಾಗ್ ಇಡಲ್ಲ.
ತಿರಗಿದೆ ಮೂತ ಸುರವಿದರ
ಕೊಟ್ಟು ಆರತಿ ಮಾಡಿ ಬಂದು
ಸ್ಮೈಲ್.
ಬರೆ ಉಡಿಲ ಅಮ್ಮ, ಮೂತ ಸುರವಿದರ ಬರೆ ಉಡಿಲ ಅಮ್ಮ.
ಓಕೆ.
ಬಡಕ್ ನಾವು ಹೋಗಿ ಮತ್ತೆ ಅವ್ರ ಮಂದಿನ ಇದು ಮಾಡಿ.
ಹತ್ತನು ತಿಂಗಳ ಹೊತ್ತು ನಾ ತಿರಗಿದೆ ರತ್ನ ಸುರವಿದರ ಬರೆ ಉಡಿಲ ಅಮ್ಮ, ರತ್ನ ಸುರವಿದರ ಬರೆ ಉಡಿಲ ಅಮ್ಮ.
ಸಾವಕಾಶ ದೀಪ ಕಾಲಾಗ
ರತ್ನನ ಸುರವಿದರ ಬರೆ ಉಡಿಲ ನನ್ನ ಮಗಳ ಮಾವರಿಗೋಪಿಸಿ ಕೊಡಲ್ಯಾಂಗಮ್ಮ, ಮಾವರಿಗೋಪಿಸಿ ಕೊಡಲ್ಯಾಂಗಮ್ಮ.
ಮುಂದಕ್ಕೆ ನಡಿ ಸುಚ್ಚಾಕ. ಹ್ಞೂ.
ಸ್ವಲ್ಪ ಸ್ವಲ್ಪ ಹಚ್ರಿ.
ಏಯ್
ಕಮಲದಂತ ಕಣ್ಣು ನಿಂಬೆ ಹಣ್ಣಿನ ಬಣ್ಣ, ಕೋಟುವ ಮನಿಗೆ ಹೋಗುವ ಹೆಣ್ಣ, ಕೋಟುವ ಮನಿಗೆ ಹೋಗುವ ಹೆಣ್ಣ.
ಈ ಕಡೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಮುಂದೆ ಬರ್ರಿ. ಹಾ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್. ಓಕೆ.
ಕೋಟುವ ಈ ಮನಿಗೆ ಹೋಗುವ ನನ್ನ ಮಗಳ, ನೀ ಹೋದ ಮ್ಯಾಲೆ ಯಾರಿರಲಮ್ಮ, ನೀ ಹೋದ ಮ್ಯಾಲೆ ಯಾರಿರಲಮ್ಮ.
ಸುಚ್ಚಾಕ, ಮುಂದಕ್ಕೆ ನಡಿ.
ಕೊಟ್ಲೇನು ಬಟ್ಟೆ ಕೊಟ್ಟು
ಹ್ಞೂ.
ತಡ್ರಿ ತಡ್ರಿ, ಒಬ್ರು ಕಂಪ್ಲೀಟ್ ಆಗಿಂದ ನಿಂದರಿ, ಜಗಳಾಗತ್ತ. ಅವ್ರು ಕಂಪ್ಲೀಟ್. ಹಾ, ಬರ್ರಿ ಬರ್ರಿ ಸರ್, ಮುಂದೆ ಬರ್ರಿ. ತಡ್ರಿ ತಡ್ರಿ ತಡ್ರಿ. ಓಕೆ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಸ್ವಲ್ಪ ಮುಂದೆ ಬರ್ರಿ ಮತ್ತೆ. ಹಾ, ಕ್ಲೋಸ್ ಆಗಿ. ಹಾ, ಈ ಕಡೆ ನೋಡಿ, ಸ್ಮೈಲ್, ಲುಕ್ ಕ್ಯಾಮ್ರಾ.
ಕಾಣ್ತದ ಇಲ್ಲಿ. ಮನೆಗೆ ಹೋಗ, ಆಚೆ ಕಡೆ ಹೋಗ.
ಅಮ್ಮ ಪಾಪ
ಹಂಗಂದ್ ಹಂಗ್ಲೇ ಇರ್ಲಿ.
ಪಾಪ ಅಲ್ಲ ಅತ್ತಿ.
ಓಕೆ, ತಂದು.
ಮಾಡತಾನೆ ಇಟ್ಕೊಂಡಿಲ್ಲ.
ಫ್ರೆಂಡ್ಸ, ಇದು ನೋಡ್ರಿ, ನಾವು ಇದು ಯಾರು ಕುಬ್ಸ್ ಅಂತೇಳಿ ಇಷ್ಟೊತ್ತನ ನೀವು ನೋಡಿರ್ಬಹುದಲ್ಲ, ನಿಮ್ಗೆ ಒಂದು ಮನಸ್ಸಿನ ಪ್ರಶ್ನೆ ಮೂಡಿರ್ಬೋದು, ಯಾರ್ದು ವಿಡಿಯೋ ಶೇರ್ ಮಾಡ್ಯಾರಪ್ಪ ಇವ್ರು ಅಂತೇಳಿ. ಸೊ ಯಾರಿಗಾದ್ರೂ ಇವ್ರದ್ದು ನೆನಪಿತ್ತಂದ್ರೆ ವ್ಲಾಗ್ದಾಗ ನೋಡಿದ್ದು ಕಮೆಂಟ್ ಮಾಡಿ ಹೇಳ್ರಿ. ಸುಮಾರು ಒಂದು ವರ್ಷ ದೀಡ್ ವರ್ಷದಿಂದ ಏಪ್ರಿಲ್ ತಿಂಗಳ ನೋಡ್ರಿ, ಬೇಸಿಗೆದೊಳಗೆ ನಾವು ಊರಿಗೆ ಹೋಗಿದ್ವಿ. ಅವಾಗ ಎಲ್ಲ ನಮಗೊಂದು ಜಾಸ್ತಿ ಒಂದು ಸೆಂಟಿಮೆಂಟ್ ಅಟ್ಯಾಚ್ ಆತಂತ ಹೇಳ್ಬೋದು ನೋಡ್ರಿ. ಯಾಕಂತಂದ್ರೆ ನಮ್ಮ ಸೋದರ ಮಾವ್ರಿ ಅವರು ಇಲ್ಲ, ಅವ್ರು ತೀರ್ಕೊಂಡೆ ಭಾಳ ವರ್ಷ ಆಯಿತು. ಅದಾಗಿಂದ ನಮ್ಮ ಅತ್ತೆ ಆಗಲಿ, ನಮ್ಮ ಸೋದರ ಮಾವನ ಹೆಂಡ್ತಿ ಆಗಲಿ, ಮಕ್ಕಳದಾಗಲಿ ನಮ್ಗೆ ಅವ್ರದ್ದು ನಮಗೆ ಸಂಪರ್ಕ ಅನ್ನೋದು ಕಡಿತನೇ ಆಗಿಬಿಟ್ಟಿತ್ತು ರೀ ಕೆಲವು ವರ್ಷಗಳು ಮಧ್ಯದೊಳಗೆ. ಬಟ್ ಇವಾಗ ಅದೊಂದು ಮತ್ತೆ ಒಂದು ಬಾಂಧವ್ಯ ಅನ್ನೋದೊಂದು ಬೆಸುಗೆ ಅಂತ ನೋಡ್ರಿ ಆ ಥರ. ಸೊ ಒಬ್ರಿಗೊಬ್ರು ಹೋಗ್ತೀವಿ, ಬರಾಕತ್ತೀವಿ. ಫಂಕ್ಷನ್ ಇದ್ದಾಗ ಮದುವೆಗೆ ಹೋಗಿದ್ವಿ, ಕರೆದಿದ್ರು ನಮ್ಮ ಅತ್ತೆಯರು. ಮತ್ತು ಇವಾಗ ಕುಬ್ಸಕ್ಕೂ ಕೂಡ ಕರೆದಿರ್ದಾರ. ನಮಗೆಲ್ಲ ದೂರ ಆಗೋದ್ರಿಂದ ನಮ್ಗೆ ಹೋಗೋಕ್ಕಾಗಿರಲಿಲ್ಲ. ಅಕ್ಕ ಅಲ್ಲೇ ಸಮೀಪದಲ್ಲ ನೋಡ್ರಿ. ಹಾಗಾಗಿ ಅಕ್ಕ ಮತ್ತು ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ಅವ್ವನೂ ಕೂಡ ಒಂದಿನ ಅಡ್ವಾನ್ಸೇ ಹೋಗಿದ್ದರು ನೋಡ್ರಿ ಫ್ರೆಂಡ್ಸ. ಹಾಗಾಗಿ ನಮ್ಮ ಮಾಮನ ಮಗಳು ರಚನಾ ಅಂತೇಳಿ ಅವರ ಕುಬ್ಸದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡ್ರಿ. ಬಟ್ ಹೆಂಗೆ ಅನಿಸಿತು <laughs> ಕಮೆಂಟ್ ಮಾಡಿ ಹೇಳ್ರಿ. ನಮಗೂ ಒಂದು ಖುಷಿ ನೋಡ್ರಿ, ನಮ್ಮ ಸಾದ್ರ ಮಾಮ ಕಡೆ ರಿಲೇಷನ ಇನ್ನೂ ನಮ್ಗೆ ನಮ್ಮ ಒಂದು ತವ್ರ ಮನೆಗಿದಂತಂದ್ರೆ ನಮ್ಕಿನ್ನ ಡಬ್ಬಲ್ ಖುಷಿ ನಮ್ಮ ಅವ್ವಾಗಿರ್ತೈತಿ. ಅಣ್ಣ ಇರ್ಲಿಕ್ಕಂದ್ರೂ ಅಣ್ಣನ ಮಕ್ಕಳದು ಎಲ್ಲ ನೋಡಿ ಅವರು ಖುಷಿ ಪಡ್ತಾರೆ ನೋಡ್ರಿ. ನಮ್ಮ ಮಾಮನ ಮಗ ಸೇಮ್ ನಮ್ಮ ಮಾಮನಂಗೆ ಕಾಣಿಸ್ತಾನ, ಅಣ್ಣನ ಪಡೆ ಹೆಚ್ಚು ಅಂತೇಳಿ ನಮ್ಮ ಅವ್ವಗೆ ಭಾಳ ಹಿಗ್ಗಾಗೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನೋಡ್ರಿ. ಏನೇ ಆಗಲಕ್ಕ ಎಲ್ಲರಿಗೂ ಒಂದು ತವ್ರ ಮನೆ ಒಲವು ಅನ್ನೋದು ಇದ್ದೇ ಇರ್ತೈತೆ ನೋಡ್ರಿ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಖಂಡಿತ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟಿತ್ತು ನೋಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಆದೊಂದಿಗೆ. ಎಲ್ರಿಗೂ.